ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು ನಾನು ಬೆಳಿಗ್ಗೆನಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಮಕ್ಕಳು ನೋಡಿ ಸ್ಕೂಲಿಗೆ ಹೋದರು. ಮಕ್ಕಳು ಹೋದ ನಂತರ ನಾನೀಗ ಕಿಚನನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಅಂದರೆ ನಾನೊಂದು 2 ದಿವಸ ಮನೆಯಲ್ಲಿ ಇರಲಿಲ್ಲ, ಅಮ್ಮನ ಮನೆಗೆ ಹೋಗಿದ್ದೆ. ಹಾಗೆ ಸ್ವಲ್ಪ ಕಿಚನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೇನೆ. ನೋಡಿ, ನಾನು ಸೆಲ್ಫೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಇಲ್ಲಿ ನೆಲವನ್ನು ಕೂಡ ಗುಡಿಸಿ ಒರೆಸ್ತಾ ಇದ್ದೇನೆ. ತುಂಬ ಗಲೀಜಾಗಿತ್ತು, ಅಂದರೆ ಇಲಿಗಳ ಸ್ವಲ್ಪ ಕಾಟ ಉಂಟು ಇಲ್ಲಿ. ಹಾಗೇನೆ ಇದು ಸ್ವಲ್ಪ ಹಳೆ ಕಿಚನ್ ಆದ ಕಾರಣ ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ. ಹಾಗೆ ಈ ವಿಡಿಯೋವನ್ನು ಕೂಡ ನೀವು ಲಾಸ್ಟ್ವರೆಗೂ ನೋಡಿ. ನಾನಿವತ್ತು ನೈಟ್ವರೆಗೆ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನೆಲ್ಗೆ ನೀವು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ನೋಡಿ ವಿಡಿಯೋವನ್ನು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೇನೆ.
ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ಅಂದರೆ ನಾವು ನಿನ್ನೆ ಸಂಜೆ ಆಗಿದೆ ಅಮ್ಮನ ಮನೆಯಿಂದ ಬರುವಾಗ. ಹಾಗೆ ನಾನು ಅನ್ನ ಮತ್ತೊಂದು ಸಾಂಬಾರು ಮಾಡಿದೆ ರಾತ್ರಿಗೆ. ಏನು ಕ್ಲೀನ್ ಏನು ಮಾಡಲಿಕ್ಕೆ ಹೋಗಲಿಲ್ಲ, ಇವತ್ತು ಬೆಳಿಗ್ಗೆವೇ ಕ್ಲೀನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಹಾಗೆ ಒಂದು 2 ದಿವಸ ಇಲ್ಲದಿದ್ದರೆ ಉಂಟಲ್ಲ, ಮನೆ ಅಂತೂ ತುಂಬ ಗಲೀಜಾಗಿ ಹೋಗ್ತದೆ. ಅಂದರೆ ಇಲಿಗಳು, ಮೈನಾಗಿ ಇಲಿಗಳು. ಇಲ್ಲಿ ನಮ್ಮ ಕಿಚನ್ ಕೂಡ ಹಾಗೆ ಸ್ವಲ್ಪ ಹಳತ್ತು, ಅಲ್ಲಿ ಸ್ವಲ್ಪ ಇಲಿಗಳ ಕಾಟ ಕೂಡ ಜಾಸ್ತಿ. ಅಂದರೆ ಇದು ಮನೆಗಿಂತ ಸಪ್ರೇಟ್ ಆಗಿರುವ ಕಿಚನ್ ಅಲ್ವಾ, ಹಂಚಿನದ್ದು. ಹಾಗೆ ಇಲಿಗಳು ಬರ್ತದೆ, ಇಲ್ಲಿ ಒಳಗಡೆ ಬರೋದಿಲ್ಲ. ಹಾಗೆ ನಾವು ಕಿಚನನ್ನು ನೋಡಿ ಒಂದು ಡೈಲಿ ಕ್ಲೀನ್ ಮಾಡಬೇಕಾಗ್ತದೆ ಬೆಳಿಗ್ಗೆ, ಇಲ್ಲದಿದ್ದರೆ ಅಡಿಗೆ ಮಾಡಲಿಕ್ಕೂ ಕೂಡ ನಮಗೆ ಸರಿ ಆಗೋದಿಲ್ಲ. ಹಾಗೆ ಮತ್ತು ಮನೆ ಇಲ್ಲೆಲ್ಲ ಒಂದು 2-3 ದಿವಸಕ್ಕೊಮ್ಮೆ ಒರೆಸಿದ್ರೆ ಎಲ್ಲ ಸಾಕಾಗ್ತದೆ, ಏನಾಗೋದಿಲ್ಲ. ಸಂಜೆ ಬಂದು ನಾನು ಅನ್ನ ಮಾಡಿಟ್ಟಿದ್ದೆ, ಅದೇ ಅನ್ನ ಉಂಟು ಇವತ್ತಿಗೆ, ಅದು ಸಾಕು. ಆಮೇಲೆ ಸಾಂಬಾರು ಕೂಡ ಮಾಡಿಟ್ಟಿದ್ದೆ ಮಕ್ಕಳಿಗೆ. ಇನ್ನು ಮೀನು ಬೇಕು, ಮೀನಿನೊಂದು ಪದಾರ್ಥ ಮಾಡುವ ಅಂತೇಳಿ. ಈ ಮಳೆ ಬರ್ತಾ ಉಂಟು, ಹಾಗೆ ಹೊರಟಿದ್ದೇನೆ ಮಾರ್ಕೆಟಿಗೆ ಹೋಗಲಿಕ್ಕೆ. ಹಾಗೆ ಈಗ ಹೋಗಿ ಮಾರ್ಕೆಟಿಗೆ ಹೋಗಿ ಮೀನು ತಂದು ಆಮೇಲೆ ನಾನು ಸಿಗ್ತೀನಿ ನಿಮಗೆ. ಈಗ ಮಾರ್ಕೆಟಿಗೆ ಹೋಗಿ ನಾನು ಬಂದಾಯಿತು. ತುಂಬ ಪಿರಿ ಪಿರಿಯಾಗಿ ಮಳೆ ಬರ್ತಾ ಉಂಟು, ಹೋಗ್ಲಿಕ್ಕೆ ಒಂದು ಥರ ಆಗ್ತದೆ. ಜೋರಾಗಿ ಅಲ್ಲ, ಅಂದರೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತದೆ. ಹಾಗೆ ನಾನು ಮೀನು ಕೂಡ ತಂದೆ ನೋಡಿ. ಇದು ಬೆರಕೆ ಮೀನು ಹೇಳ್ತಾರೆ, ಎಲ್ಲ ಟೈಪಿನ ಮೀನು ಉಂಟು ಇದರಲ್ಲಿ, ಮಿಕ್ಸ್ ಮೀನು. ಇದರ ಸಾರು ಸೂಪರಾಗಿ ಬರ್ತದೆ. ಇನ್ನು ಇದನ್ನು ಬೇಗ ಈಗ ಸಾರು ಮಾಡಲಿಕ್ಕೆ ಉಂಟು. ನೋಡಿ, ಬೆರಕೆ ಮೀನು ಅಂತ ಹೇಳ್ತಾರೆ ನಾವಿಲ್ಲಿ. ಇದರಲ್ಲಿ ಎಲ್ಲ ಟೈಪಿನ ಮೀನು ಇರ್ತದೆ ಮಿಕ್ಸ್ ಆಗಿ, ಅಂದರೆ ಎಲ್ಲ ಬರೋದಿಲ್ಲ, ಕೆಲವೆಲ್ಲ ಇರ್ತದೆ. ಆದರೂ ಇದರ ಸಾರು ಉಂಟಲ್ಲ, ತುಂಬ ಟೇಸ್ಟಾಗಿ ಬರ್ತದೆ ನೋಡಿ. ಆಮೇಲೆ ಸ್ವಲ್ಪ ತರಕಾರಿ ಕೂಡ ತಂದೆ ನಾನು, ಒಂದು ಕ್ಯಾಬೇಜ್, ಆಲೂಗಡ್ಡೆ, ಆಮೇಲೆ ಬೀಟ್ರೋಟ್ ಎಲ್ಲ ತಂದೆ ನೋಡಿ. ಆಮೇಲೆ ಹಾಲು. ಇನ್ನು ಬೇಗ ಒಂದು ಪದಾರ್ಥ ಒಂದು ಮಾಡುವ ಈಗ.
ನೋಡಿ, ಇಲ್ಲಿ ನಾನು ಅರ್ಧ ಹೋಳಿನಷ್ಟು ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ ನೋಡಿ. ಇನ್ನಿದಕ್ಕೆ ಮೆಣಸೆಲ್ಲ ಹಾಕುವ. ನೋಡಿ, ಇಲ್ಲಿ ಒಂದು ಏಳೆಂಟು ಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ ಗ್ರೈಂಡರಿಗೆ. ನೋಡಿ, ನಾನಿಲ್ಲಿ ಒಂದು ಏಳೆಂಟು ಮೆಣಸನ್ನು ಹಾಕಿದ್ದೇನೆ. ಆಮೇಲೆ ನೋಡಿ, ಇಷ್ಟು ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು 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 ಸ್ಪೂನಿನಷ್ಟು ಆಗ್ಬೋದು. ಆಮೇಲೆ ಅರಶಿನ ಪುಡಿ ಹಾಕ್ತಾ ಇದ್ದೇನೆ ನೋಡಿ, ಒಂದು ಅರ್ಧ ಸ್ಪೂನಿನಷ್ಟು ಹಾಕ್ತಾ ಇದ್ದೇನೆ. ಆಮೇಲೆ ನೋಡಿ, ಸ್ವಲ್ಪ ಹುಳಿ ಹಾಕ್ತಾ ಇದ್ದೇನೆ ನೋಡಿ. ಇನ್ನು ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡುವ. ನೋಡಿ, ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ ಮೀನಿನ ಪದಾರ್ಥಕ್ಕೆ. ಇನ್ನು ನಾನು ಬೇಗ ಮೀನನ್ನು ಕ್ಲೀನ್ ಮಾಡಿ ಬರ್ತೇನೆ ಈಗ.
ನೋಡಿ, ಈಗ ಸ್ವಲ್ಪ ಮಳೆ ಬಿಟ್ಟು, ಅಂದರೆ ಬರುವುದಿಲ್ಲ ಈಗ ಸ್ವಲ್ಪ. ಹಾಗೆ ನಾನು ಹೊರಗಡೆವೇ ಮೀನನ್ನೀಗ ಕ್ಲೀನ್ ಮಾಡ್ತಾ ಇದ್ದೇನೆ. ನನಗೆ ಹೊರಗಡೆ ಮೀನು ಕ್ಲೀನ್ ಮಾಡೋದಂದರೆ ತುಂಬ ಇಷ್ಟ. ಅಂದರೆ ಒಳಗಡೆ ಫುಲ್ ಗಲೀಜಾಗ್ತದೆ ಮೀನು ಕಟ್ಟಿಂಗ್ ಮಾಡಿದರೆ. ಹಾಗೆ ನಾನು ಈ ರೀತಿ ಮಣೆಗತ್ತಿಯಲ್ಲಿ ಹೊರಗಡೆವೇ ಕ್ಲೀನ್ ಮಾಡೋದು.
ನೋಡಿ, ಈಗ ಮೀನೆಲ್ಲ ಕ್ಲೀನ್ ಮಾಡಿ ತಂದೆ. ತುಂಬ ಬಗೆಯ ಮೀನುಂಟು ಅಂತ ಹೇಳಿದ್ದಾರೆ ಅವರು, ಮಿಕ್ಸ್. ಇದರಲ್ಲಿರೋದು ಒಂದು ಎರಡು ಮೂರು ಬಗೆಯ ಮೀನು ಮಾತ್ರ ನೋಡಿ. ಸುಮ್ಮನೆ ಹೇಳೋದು ಅವರು ನಮಗೆ, ಮತ್ತೆ ಅಲ್ಲಿ ನೋಡುವಾಗ ಗೊತ್ತಾಗೋದು ಇಲ್ಲ. ಎಲ್ಲ ಬೆರಕೆ ಅಂತ ಹೇಳುವಾಗ ತೆಗೆಯುವುದು. ನೋಡಿ, ಇಲ್ಲಿ ಬಂದು ನೋಡುವಾಗ ಒಂದು ಎರಡು ಮೂರು ಬಗೆಯ ಮೀನು ಮಾತ್ರ ಇದರಲ್ಲಿರೋದು.
ನೋಡಿ, ಇಲ್ಲಿ ನಾನೀಗ ಟೊಮೆಟೊ, ಈರುಳ್ಳಿ, ಶುಂಠಿ, ಕಾಯಿ ಮೆಣಸೆಲ್ಲ ಕಟ್ ಮಾಡಿ ಒಂದು ಮಣ್ಣಿನ ಪಾತ್ರೆಗೆ ಹಾಕ್ತಾ ಇದ್ದೇನೆ ನೋಡಿ. ಆಮೇಲೆ ಇಲ್ಲಿ ನೋಡಿ, ಮಸಾಲೆ ಕೂಡ ಒಳ್ಳೆ ರೀತಿಯಲ್ಲಿ ಗ್ರೈಂಡ್ ಆಗಿ ಅದನ್ನೀಗ ನಾನು ತೆಗೆದು ಅದೇ ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ನೋಡಿ, ಹದ ಮಾಡಿ ಈಗ ನಾನು ಗ್ಯಾಸಿನ ಮೇಲೆ ಇಟ್ಟಿದ್ದೇನೆ ಕುದಿಲಿಕ್ಕೋಸ್ಕರ. ಇನ್ನಿದು ಒಳ್ಳೆ ರೀತಿಯಲ್ಲಿ ಕುದಿದ ನಂತರ ನಾನು ಮೀನನ್ನು ಇದಕ್ಕೆ ಹಾಕ್ತೀನಿ. ಈಗ ಇದನ್ನು ಮುಚ್ಚಿ ಕುದಿಲಿಕ್ಕಿಡುವ. ನೋಡಿ, ಇವಾಗ ಒಳ್ಳೆ ರೀತಿಯಲ್ಲಿ ಪದಾರ್ಥ ನೋಡಿ ಕುದಿ ಬರ್ತಾ ಉಂಟು. ಈ ಕುದಿಯುವಾಗಲೇ ಟೊಮೆಟೊ, ಈರುಳ್ಳಿ ಎಲ್ಲ ಇದರಲ್ಲೇ ಒಳ್ಳೆ ರೀತಿಯಲ್ಲಿ ಬೇಯಬೇಕು. ಅಲ್ಲಿಯವರೆಗೆ ಇದನ್ನು ಒಳ್ಳೆ ರೀತಿಯಲ್ಲಿ ಕುದಿಸಬೇಕು. ಆಮೇಲೆ ನೋಡಿ, ನಾನು ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಈಗ ಹಾಕ್ತಾ ಇದ್ದೇನೆ. ನೋಡಿ, ಉಪ್ಪನ್ನು ಹಾಕಿದ ನಂತರ ಒಮ್ಮೆ ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡುವ. ನೋಡಿ, ಮೀನನ್ನು ಲಾಸ್ಟಿಗೆ ಹಾಕಿದರೆ ಸಾಕು, ಯಾಕೆಂದರೆ ಮೀನು ಬೇಗ ಹುಡಿಯಾಗ್ತದೆ, ಬೆರಕೆಯ ಮೀನು. ಹಾಗೆ ನೋಡಿ, ನಾನೀಗ ಮೀನನ್ನು ಕೂಡ ಹಾಕ್ತಾ ಇದ್ದೇನೆ. ಮೀನು ಹಾಕಿದ ನಂತರ ಜಾಸ್ತಿ ಹೊತ್ತು ಬೇಯಿಸಲಿಕ್ಕೆ ಇಲ್ಲ. ನೋಡಿ, ಮೀನು ಹಾಕಿ ನೋಡಿ ಒಮ್ಮೆ ಇದನ್ನು ಕೂಡ ಒಳ್ಳೆ ರೀತಿಯಲ್ಲಿ ಮಸಾಲೆಯೊಂದಿಗೆ ಈ ರೀತಿ ಮಿಕ್ಸ್ ಮಾಡುವ.
ನೋಡಿ, ಇನ್ನು ಇದನ್ನು ಮುಚ್ಚಳ ಮುಚ್ಚಿ ಒಂದು ಕುದಿ ಬಂದರೆ ಸಾಕು ಇದು. ನೋಡಿ, ಇವಾಗ ಮೀನು ಹಾಕಿದ ನಂತರ ಈಗ ಒಂದು ಕುದಿ ಬಂದಿದೆ. ಈಗ ನೋಡಿ, ನಾನಿದಕ್ಕೆ ಮೇಲ್ಗಡೆಯಿಂದ ಕರಿಬೇವಿನ ಸೊಪ್ಪನ್ನು ಕೂಡ ಈಗ ಹಾಕ್ತಾ ಇದ್ದೇನೆ. ಕರಿಬೇವಿನ ಸೊಪ್ಪು ಹಾಕುವುದರಿಂದ ಮೀನಿನ ಪದಾರ್ಥ ಒಂದು ಒಳ್ಳೆ ಪರಿಮಳ ಬರ್ತದೆ. ಈಗ ಪದಾರ್ಥ ಅಂತೂ ಸೂಪರಾಗಿ ರೆಡಿಯಾಗಿದೆ ನೋಡಿ. ಮೀನು ಕೂಡ ಅಷ್ಟೇ ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಇನ್ನು ಗ್ಯಾಸನ್ನು ಆಫ್ ಮಾಡಿ ಇದೇ ಮಣ್ಣಿನ ಪಾತ್ರೆಯಲ್ಲಿ ಒಂದು 5 ನಿಮಿಷ ಮುಚ್ಚಿಡಬೇಕು. ಆಗ ಪದಾರ್ಥ ಇನ್ನೂ ಕೂಡ ಸೂಪರಾಗಿ ಬರ್ತದೆ. ಇನ್ನು ಊಟ ಮಾಡಿ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇಲ್ಲಿ ಸಂಜೆ ಆಗಿದೆ. ಈಗ ಮಕ್ಕಳು ಸ್ಕೂಲ್ ಬಿಟ್ಟು ಬಂದಿದ್ದಾರೆ. ಅವರಿಗೀಗ ನಾನು ಹಾಲು ಕಾಯಿಸಿ ಕೊಡ್ತಾ ಇದ್ದೇನೆ. ಇನ್ನು ಸಂಜೆಯಿಂದ ನಂತರದ ವಿಡಿಯೋವನ್ನು ನಾನೀಗ ಇದರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ನೋಡಿ, ಸಂಜೆ ಚಹಾ ಕುಡ್ದೆಲ್ಲ ಆಯ್ತು. ಈಗ ಸ್ಲ್ಯಾಪಿನ ಮೇಲೆ ಬಂದು ನಿಂತಿದ್ದೇನೆ. ಸಂಜೆ ಆಗಿದೆ ನೋಡಿ, ಎಷ್ಟು ಕತ್ತಲೆ ಆಗಿ ಉಂಟು. ಅಂದರೆ ಫುಲ್ಲು ಮೋಡ ಹಿಡಿದಿದೆ. ಮಧ್ಯಾಹ್ನದ ನಂತರ ಅಷ್ಟು ಮಳೆ ಬರಲಿಲ್ಲ, ಆದರೂ ಕೂಡ ಒಂಥರ ಈ ರೀತಿ ಉಂಟು ನೋಡಿ, ಕತ್ತಲೆ ಕತ್ತಲೆ ಆಗಿ. ಹಾಗೆ ಸ್ವಲ್ಪ ಹೂವಿನ ಗಿಡದ ಹತ್ತಿರ ಬರುವ ಅಂತೇಳಿ ಮೇಲ್ಗಡೆ ಬಂದಿದ್ದೇನೆ ನಾನು. ಒಳ್ಳೆ ಖುಷಿ ಆಗ್ತದೆ ಈ ಥರ ಒಂದು ಕ್ಲೈಮೇಟ್ ಆಗುವಾಗ. ಇನ್ನು ರಾತ್ರಿ ಮಳೆ ಇರ್ಬೋದು ಜಾಸ್ತಿ. ನೋಡಿ, ಆಕಾಶ ಎಲ್ಲ ಕಪ್ಪು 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 ಕಪ್ಪಾಗಿದೆ. ನೋಡಿ, ನನ್ನ ಹೂವಿನ ಗಿಡ ಮೊನ್ನೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ, ಇವತ್ತು ನೋಡಿ ಪುನಃ ಎಲ್ಲ ಬಿದ್ದು ಅದೇ ರೀತಿ ಆಗ್ತಾ ಉಂಟು ಸ್ವಲ್ಪ ಸ್ವಲ್ಪ, ಜಾಸ್ತಿ ಅಲ್ಲ. ನಿನ್ನೆ ಮಲ್ಲಿಗೆ ತೆಗಿಲಿಲ್ಲ, ಹಾಗೆ ನೋಡಿ ಎಲ್ಲ ಬಿದ್ದಿದೆ ಕೆಳಗೆ. ಇನ್ನು ಮಲ್ಲಿಗೆ ಉಂಟು ಸ್ವಲ್ಪ, ಈಗ ಸ್ವಲ್ಪ ಆಗೋದಲ್ಲ, ಹಾಗೆ ಬರಲಿಕ್ಕೆ ಉದಾಸೀನ ಆಗ್ತದೆ ಮೇಲ್ಗಡೆ. ಮಳೆ ಬಂದರೆ ಮೇಲೆ ಬರಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಹಾಗೆ ನೋಡಿ, ನಿನ್ನೆ ಕೂಡ ಹೂ ತೆಗೀಲಿಲ್ಲ ನಾನು. ನೋಡಿ, ಈ ಗುಲಾಬಿ ಕೂಡ ನೋಡಿ ಆಗಿದೆ. ಅಂದರೆ ಈಗ ಮಳೆಗಾಲದಲ್ಲಿ ಅಷ್ಟು ಒಳ್ಳೆಯದಾಗೋದಿಲ್ಲ ಯಾವುದೇ ಹೂವಿನ ಗಿಡ, ಜಾಸ್ತಿ ನೀರು ಬೀಳ್ತದಲ್ಲ ಹಾಗೆ. ಮುಗ್ಗಾಗಿದೆ ನೋಡಿ, ಇನ್ನು ಹೂ ಆಗ್ತದೆ ಇದರಲ್ಲಿ. ಒಂದ್ಸಲ ಆಗಿ ಮುಗ್ದದ್ದು, ಆಮೇಲೆ ವಾಪಸ್ ಈಗ ಆಗಿದೆ ಮೊಗ್ಗು. ಇದಂತೂ ಎಲೆ ಏನಿಲ್ಲ, ಖಾಲಿ ಹೂವು ಮಾತ್ರ ಆಗೋದು ಇದರಲ್ಲಿ. ಸಣ್ಣ ಸಣ್ಣ ಹೂವು ನೋಡಿ, ಗುಬ್ಬಿ ಥರ ಉಂಟು. ನೋಡಿ, ನಾವು ನೆಟ್ಟು ಮಾಡಿದ ಹೂವಿನ ಗಿಡವನ್ನು ನೋಡಲಿಕ್ಕೆ ತುಂಬ ಖುಷಿ ಆಗ್ತದಲ್ಲ ಒಮ್ಮೆ. ಅದು ದೊಡ್ಡದಾಗಿ ಅದರಲ್ಲಿ ಹೂವು ಆಗುವುದಂದರೆ ಒಂಥರ ಖುಷಿ ಆಗ್ತದೆ ನೋಡಲಿಕ್ಕೆ. ತೆಗಿಲಿಕ್ಕೆ ಮನಸ್ಸು ಬರೋದಿಲ್ಲ ಆ ಗುಲಾಬಿ ಎಲ್ಲ. ಹಾಗೆ ಗಿಡದಲ್ಲಿ ಇಡಲಿಕ್ಕೆ ತುಂಬ ಖುಷಿ ಆಗ್ತದೆ ನೋಡಲಿಕ್ಕೆ ಕೂಡ, ಚಂದ ಅಲ್ವಾ? ಯಾರಿಗೆಲ್ಲ ಹೂವಿನ ಗಿಡ ಇಷ್ಟ ಕಮೆಂಟ್ ಮಾಡಿ ಹೇಳಿ ಆಯಿತಾ.
ಗುಲಾಬಿ ಗಿಡ ಎಲ್ಲ ಹೂವಾಗುವಾಗ ತುಂಬ ಖುಷಿ ಆಗ್ತದೆ. ನರ್ಸರಿಗೆ ಹೋಗಿ ಇದೇ ಹೂವಿನ ಗಿಡ ನೋಡಿ ತರುವುದು, ಇದೇ ಕೆಲಸ, ಅದನ್ನು ನೆಡುವುದು. ಸತ್ತಾಗ ಎಷ್ಟು ಬೇಸರ ಆಗ್ತದೆ ಅಲ್ಲ. ನನ್ನ ಹತ್ರ ಜಾಸ್ತಿ ಏನಿಲ್ಲ, ಸ್ವಲ್ಪ ಇರೋದು. ಅಂದರೆ ನಾವು ಇಲ್ಲಿ ಟೆಂಪ್ರರಿ ಅಲ್ಲ ಈ ಮನೆಯಲ್ಲಿರೋದು, ಹಾಗೆ ನಾನು ಸ್ವಲ್ಪ ಗಿಡ ಮಾತ್ರ ಇಲ್ಲಿ ನೆಟ್ಟಿದ್ದೇನೆ. ಹಾಗೆ ಸ್ವಲ್ಪ ಇಲ್ಲಿ ಮೇಲುಂಟು, ಸ್ವಲ್ಪ ಕೆಳಗಡೆ ಸಹ ಉಂಟು. ಹಾಗೆ ಇವತ್ತು ಸಂಜೆಗೆ ನಾನು ಊಟ ಮಾಡೋದಿಲ್ಲ, ಅಂದರೆ ಅನ್ನ ಮಾಡೋದಿಲ್ಲ. ನಿನ್ನೆ ಅದು ಸ್ವಲ್ಪ ಇತ್ತು, ಅದು ಮಧ್ಯಾಹ್ನಕ್ಕೆ ನನಗೆ ಸಾಕಾಗಿದೆ. ಇನ್ನು ರಾತ್ರಿಗೆ ಸೇಮಿಗೆ ಮಾಡಬೇಕು ಅಂತ ಉಂಟು. ಹಾಗೆ ನಾನು ಅಕ್ಕಿಯನ್ನು ನೆನೆಯಲಿಕ್ಕೆ ಕೂಡ ಹಾಕಿದ್ದೇನೆ. ಇನ್ನು ಈಗ ಅದನ್ನು ಗ್ರೈಂಡ್ ಮಾಡಿ ನೈಟಿಗೆ ಸೇಮಿಗೆ ಮಾಡುವ ಅಂತೇಳಿ. ಮೀನಿನ ಪದಾರ್ಥ ಉಂಟಲ್ಲ, ಒಳ್ಳೆ ಸೂಪರ್ ಆಗ್ತದೆ ಸೇಮಿಗೆ. ಹಾಗೆ ಮಕ್ಕಳಿಗೂ ಕೂಡ ಹಾಗೆ ತಿಂಡಿ ಮಾಡಿದರೆ ತುಂಬ ಇಷ್ಟ ಆಗ್ತದೆ, ಊಟ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗೆ ಈಗ ರಾತ್ರಿ ಮಾಡಿದರೆ ಬೆಳಿಗ್ಗೆಗೂ ಕೂಡ ಉಪಕಾರ ಆಗ್ತದೆ. ಮಕ್ಕಳು ಶಾಲೆಗೆ ಹೋಗುವಾಗ ಉಂಟಲ್ಲ, ಎಷ್ಟು ಕೆಲಸ ಮಾಡಿದರೂ ಆಗುವುದಿಲ್ಲ. ಹಾಗೆ ತಿಂಡಿ ಒಂದು ರಾತ್ರಿ ಮಾಡಿಟ್ಟರೆ ಒಳ್ಳೆ ಆಗ್ತದೆ. ಈ ಥರ ಯಾವಾಗಲಲ್ಲ, ಯಾವಾಗಲಾದರೂ ಒಮ್ಮೊಮ್ಮೆ ನಾನು ಈ ಥರ ನೈಟಲ್ಲೇ ಮಾಡಿ ಇಡೋದು. ಹಾಗೆ ಈಗ ಬೇಗ ಹೋಗಿ ಇನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಬೇಕು. ಮಲ್ಲಿಗೆ ಸ್ವಲ್ಪ ಸಿಕ್ಕಿದೆ. ಈಗ ಮತ್ತೆ ಮಳೆಗಾಲದಲ್ಲಿ ಅಷ್ಟೇ ಆಗೋದು, ಕಮ್ಮಿ. ಇನ್ನೂ ಸಹ ಇನ್ನೂ ಆಗಲಿಕ್ಕೆ ಇಲ್ಲ, ಅಂದರೆ ಬಿಸಿಲು ಬೇಕು ಮಲ್ಲಿಗೆ ಗಿಡಕ್ಕೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಕಮ್ಮಿ ಆಗ್ತಾ ಉಂಟು, ಯಾಕೆ ಅಂತೇಳಿ ಗೊತ್ತಿಲ್ಲ ನನಗೆ. ಎಲ್ಲರದ್ದು ಸ್ಟಾರ್ಟ್ ಮಾಡಿ ಒಂದು ತಿಂಗಳು ಆಗುವಾಗ 1000 ಕಳೆದಾಗ್ತದೆ. ನಾನು 5-6 ತಿಂಗಳಾಯಿತು ಸ್ಟಾರ್ಟ್ ಮಾಡಿ, ಆದರೂ ಕೂಡ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾನೇ ಇಲ್ಲ, ಎಂತ ಅಂತೇಳಿ ಗೊತ್ತಾಗೋದಿಲ್ಲ. ವ್ಯೂವರ್ಸ್ ನೀವು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಹಾಗೆ ಏನು ಅಂತ ಹೇಳಿ ಗೊತ್ತಾಗೋದಿಲ್ಲ, ರೀಚ್ ಆಗೋದಿಲ್ವ ಎಲ್ಲರಿಗೂ ನನ್ನ ವಿಡಿಯೋ ಅಂತ ಹೇಳಿ ಗೊತ್ತಾಗೋದಿಲ್ಲ. ಹಾಗೆ ಕಮ್ಮಿ ಆಗ್ತಾ ಉಂಟು, ಜಾಸ್ತಿ ಅಂದರೆ ಆಗ್ತಾ ಉಂಟು, ದಿವಸಕ್ಕೆ ಒಂದೊಂದು ಎರಡೆರಡು ಆ ರೀತಿ ಆಗ್ತಾ ಉಂಟು, ಕಮ್ಮಿ. ನನಗೆ ಅದೇ ದೊಡ್ಡದು, ಸಾಕು ಅಷ್ಟಾದರೆ. ನಾನಂದರೆ ನನ್ನ ಒಂದು ಮನೆಯಲ್ಲೇ ಇರೋದಲ್ಲ, ಹಾಗೆ ನಾನು ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಂದರೆ ಇದರ ಎಂತ ನನಗೆ ಗೊತ್ತಿರಲಿಲ್ಲ, ಇದರಲ್ಲಿ ಹಣ ಬರ್ತದೆ, ಹಾಗೆ ಬರ್ತದೆ, ಹೀಗೆ ಬರ್ತದೆ, ಏನು ಗೊತ್ತಿರಲಿಲ್ಲ. ನಾನು ಜಸ್ಟ್ ನನ್ನ ಒಂದು ಎಂತ ಬೋರಿಂಗ್ ಟೈಮ್ ಹೋಗಲಿ ಅಂತ ಹೇಳಿ ನಾನು ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಹಾಗೆ ನನಗೆ ಸ್ವಲ್ಪ ಅದರಲ್ಲಿ ಜಾಸ್ತಿ ಆಗ್ತಾ ಹೋಗುವಾಗ ಸ್ವಲ್ಪ ಒಂದು ಇಂಟ್ರೆಸ್ಟ್ ಬಂತು ಮಾಡಲಿಕ್ಕೆ, ಇನ್ನು ಕೂಡ ಮಾಡುವ ಅಂತ ಹೇಳಿ. ಹಾಗೆ ನಾನು ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಅಂದರೆ ನಾನು ಮತ್ತು ನನ್ನ ಫ್ರೆಂಡ್ ಸೇರಿ, ಇಬ್ಬರು ಸೇರಿ ಮಾಡಿದ್ದು. ಹಾಕುವ ಹಾಕುವ ವಿಡಿಯೋ ಹಾಕುವ ಅಂತ ಹೇಳಿ, ಅಡಿಗೆದೆಲ್ಲ ಹಾಕುವ ಅಂತ ಹೇಳಿ ಎಲ್ಲ ನೋಡ್ತಾ ಇದ್ವಿ ನಾವು ಕೂಡ. ನಾವು ಕೂಡ ವಿಡಿಯೋ ಹಾಕುವ ಅಂತೇಳಿ ಹಾಗೆ ಹಾಕಿದ್ದು. ಆಮೇಲೆ ನಮಗೆ ಯಾವುದೇ ಇದರದ್ದು ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತ ಗೊತ್ತಿರಲಿಲ್ಲ. ಆದರೂ ಕೂಡ ಫಸ್ಟಿಗೆ ಆಗಿದೆ ಸ್ವಲ್ಪ ಸಬ್ಸ್ಕ್ರೈಬರ್, ಈಗ ಸ್ಲೋ ಆಗಿ ಆಗ್ತಾ ಉಂಟು. ಹಾಗೆ ನಾನು ಹೇಳೋದು, ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿಗೆ ಹೇಳೋದು, ಮಾಡಿ.
ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಕೂಡ ವೀಡಿಯೋ ಮಾಡಲಿಕ್ಕೆ ಆಗ್ತದೆ. ಒಮ್ಮೊಮ್ಮೆ ಆಗ್ತದೆ, ಸಾಕು ಇದನ್ನು ಇಲ್ಲಿಗೆ ನಿಲ್ಲಿಸುವ ಅಂತ ಹೇಳಿ. ಮತ್ತೆ ಆಗ್ತದೆ. ಇರಲಿ, ನಮಗೆ ಯಾವಾಗಾದರೂ ನೋಡುವಾಗ ಒಂದು ಮೆಮೊರೀಸ್ ಆಗ್ತದಂತ ಹೇಳಿ ಹಾಗೆ ನಾನು ವೀಡಿಯೋವನ್ನು ಹಾಕ್ತಾ ಇರೋದು. ಮಕ್ಕಳಿಗಾದರೂ ಈಗ ಸಣ್ಣ ಇರ್ತಾರಲ್ಲ, ಮತ್ತು ಸ್ವಲ್ಪ ದೊಡ್ಡದಾಗುವಾಗ ನೋಡುವಾಗ ಒಂದು ಖುಷಿ ಆಗ್ಬೋದಲ್ಲ. ಹಾಗೆ ನಾನು ಮೆಮೊರೀಸಿಗೋಸ್ಕರ ಈಗ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಮತ್ತು ನೋಡುವ, ಏನಾದರೂ ಆಗುವುದಾದರೆ ಒಳ್ಳೆಯದಲ್ಲ. ನಾವೀಗ ಮನೆಯಲ್ಲೇ ಇರುವವರಿಗೆ ಬೇರೆ ಯಾವ ಅಂದರೆ ಇನ್ಕಮ್ ಇರುವುದಿಲ್ಲ, ಅದರಲ್ಲಿ ಏನಾದರೂ ಬರುವುದಾದರೆ ನಮಗೂ ಕೂಡ ಸ್ವಲ್ಪ ಹೆಲ್ಪ್ ಆಗ್ತದಲ್ಲ ಅಂತ ಹೇಳಿ. ಹಾಗೆ ಹಾಗೆ ವಿಡಿಯೋ ನೋಡುವವರು, ಸಬ್ಸ್ಕ್ರೈಬ್ ಮಾಡದೆ ನೋಡುವವರು, ಒಂದು ಸಬ್ಸ್ಕ್ರೈಬ್ ಬಟನ್ ಉಂಟಲ್ಲ ಕೆಳಗೆ, ಅದನ್ನು ಒಮ್ಮೆ ಹೀಗೆ ಪ್ರೆಸ್ ಮಾಡಿಬಿಡಿ. ಮತ್ತು ಎಂಥ ಬೆಲ್ ಬಟನ್ ಎಲ್ಲ ಉಂಟಂತೆ, ಅದನ್ನು ಕೂಡ ಪ್ರೆಸ್ ಮಾಡಿ ಆಯಿತಾ. ಕಂಜೂಸ್ ಮಾಡಬೇಡಿ ಆಯಿತಾ. ಹಾಗೆ ಬನ್ನಿ, ಈಗ ಇನ್ನು ರೈಸನ್ನು ಗ್ರೈಂಡ್ ಮಾಡಲಿಕ್ಕೆ ಉಂಟು. ಸೇಮಿಗೆ ಆಗಬೇಕಲ್ಲ ನಮಗೀಗ ರಾತ್ರಿಗೆ. ಮಾತಾಡ್ತಾ ಕೂತ್ರೆ ಸೇಮಿಗೆ ಬಾಕಿ ಆಗ್ಬೋದು. ಕತ್ತಲಾಗ್ತಾ ಬಂತು ಇನ್ನು. ಇನ್ನು ಬೇಗ ಗ್ರೈಂಡ್ ಮಾಡಿ ಹಾಕುವ. ನೋಡಿ, ನಾನು ರೇಷನ್ ಅಕ್ಕಿ ಮತ್ತು ನಮ್ಮ ಊಟ ಮಾಡುವ ರೈಸ್ ಉಂಟಲ್ಲ, ಅಂದರೆ ಮಂಗಳೂರು ಕಡೆ ಊಟ ಮಾಡುವ ರೈಸು, ಅದನ್ನು ಹಾಕಿದ್ದೇನೆ ಮಿಕ್ಸ್ ಮಾಡಿ. ಈಗ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ಇನ್ನು ನಾನು ಇದನ್ನೆಲ್ಲ ಗ್ರೈಂಡ್ ಮಾಡಿ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗ್ತದೆ. ಹಾಗೆ ನೋಡಿ, ಇಲ್ಲಿ ನಾನು ಮಕ್ಕಳಿಗೆ ಬಿಸಿ ನೀರು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ಮಳೆಗಾಲ ಅಲ್ಲ, ಹಾಗೆ ಸ್ವಲ್ಪ ಚಳಿ ಆಗ್ತದಂತೆ ಅವರಿಗೆ. ಇಲ್ಲದಿದ್ದರೆ ತಣ್ಣೀರಲ್ಲೇ ಸ್ನಾನ ಮಾಡ್ತಾರೆ. ಇದು ಒಳಗಡೆ ಇರುವ ಕಿಚನ್ ನಮ್ಮದು ಒಲೆಯದ್ದು. ಇಲ್ಲ, ಮಳೆಗಾಲದಲ್ಲಿ ಮಾತ್ರ ಇಲ್ಲಿ ಒಳಗೆ ಮಾಡೋದಿಲ್ಲ, ಆದರೆ ಹೊರಗೆ ಒಂದು ಕಿಚನ್ ಉಂಟು, ಅಲ್ಲಿಯೇ ಮಾಡೋದು. ನೋಡಿ, ಇವಾಗ ಗಂಟೆ 7 ಗಂಟೆ ಆಗಿದೆ. ಈಗ ಒಂದು ಪಾರ್ಸೆಲ್ ಬಂತು ಅಮೆಝಾನಿಂದ. ಇದರಲ್ಲಿ ಎಂತ ಉಂಟು ಅಂತ ಹೇಳಿ ನಾನು ನಾಳೆನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ, ಕತ್ತಲೆ ಆಗುವಾಗ ಬಂದದ್ದೀಗ, ಮುಟ್ಟಿದ್ದಿದ್ದೀಗ ಕತ್ತಲೆಯ ಟ್ರೈನಲ್ಲಿ. ನಾಳೆ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೇನೆ ಎಂತ ಅಂತ ಹೇಳಿ. ನೋಡಿ, ಈಗ ಹಿಟ್ಟೆಲ್ಲ ಕಡ್ದಾಯಿತು. ಇನ್ನಿದನ್ನು ಕಡುಬು ಮಾಡಿ ಬೇಯಲಿಕ್ಕಿಡುವ. ನೋಡಿ, ಕಡುಬು ಮಾಡಿ ಎಲ್ಲ ಆಯಿತು. ಇನ್ನಿದು ಬೇಯಲಿ. ನೋಡಿ, ಈಗ ಕಡುಬು ಎಲ್ಲ ಬೆಂದಾಯ್ತು. ಈಗ ನಾನು ಮತ್ತು ನನ್ನ ಮಗಳು ಸೇರಿ ಸೇಮಿಗೆ ಮಾಡ್ತಾ ಇದ್ದೇವೆ. ನೋಡಿ, ಮಗ ಕೂಡ ಇದ್ದಾನೆ ಅಲ್ಲಿ, ಉಪದ್ರ ಮಾಡ್ತಾ ಇದ್ದಾನೆ. ಹಾಗೆ ಇಬ್ಬರು ಕೂಡ ಸೇರಿ ಈಗ ಬೇಗ ಬೇಗ ಸೇಮಿಗೆಯನ್ನು ಮಾಡ್ತಾ ಇದ್ದೇವೆ.
ನೋಡಿ, ಸೇಮಿಗೆ ರೆಡಿಯಾಗಿದೆ ಈಗ. ಇಲ್ಲಿ ನೋಡಿ, ಮೀನಿನ ಪದಾರ್ಥವನ್ನು ಬಿಸಿ ಮಾಡ್ತಾ ಇದ್ದೇನೆ ಈಗ. ಸ್ವಲ್ಪ ಬಿಸಿ ಮಾಡಿ ಸೇಮಿಗೆಗೆ ಹಾಕುವ ಅಂತೇಳಿ. ಸೇಮಿಗೆ ಮಾಡಿ ಎಲ್ಲ ಆಯ್ತು ಈಗ. ಇನ್ನು ತಿನ್ಬೇಕೀಗ. ಅಂದರೆ ಗಂಟೆ 8 ಗಂಟೆ ಆಯ್ತು ಈಗ. ಹೋಮ್ವರ್ಕ್ ಮಾಡಲಿಕ್ಕುಂಟು. ಫಸ್ಟಿಗೆ ತಿಂದಾದಮೇಲೆ ಹೋಮ್ವರ್ಕ್ ಮಾಡುವ ಅಂತ ಹೇಳಿದರು ಮಕ್ಕಳು. ಅಂದರೆ ಸೇಮಿಗೆ ಮಾಡಿದ್ದಲ್ವಾ, ಸೇಮಿಗೆ ಮಾಡಿದರೆ ಅವರಿಗೆ ತಡೀಲಿಕ್ಕೆ ಆಗೋದಿಲ್ಲ. ಹಾಗೆ ಈಗ ಫಸ್ಟಿಗೆ ತಿಂದು ಆಮೇಲೆಲ್ಲ ಹೋಮ್ವರ್ಕ್ ಮಾಡುವ ಅಂತೇಳಿ. ನೋಡಿ ಈಗ ಬಿಸಿ ಬಿಸಿ ಉಂಟು ಸೇಮಿಗೆ ನೋಡಿ. ಇದಕ್ಕೀಗ ಬಿಸಿ ಮಾಡಿದ ಮೀನಿನ ಸಾರು ತುಂಬ ಟೇಸ್ಟಾಗಿ ಬರ್ತದೆ. ನೋಡಿ, ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಕೂಡ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಚಾನಲ್ಗೆ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೆ ಬಾಯ್ ಬಾಯ್.